ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದ ವಸಿಷ್ಠ ಜನಕ ಸಂವಾದದಲ್ಲಿ ಶರೀರಾದಿ ಸಂಬಂಧಗಳು ಎಂಬ 310ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜ ವಸಿಷ್ಠನು ಹೇಳುತ್ತಿರುವನು, ಹೀಗೆ ತನ್ನಲ್ಲಿ ಹುಟ್ಟಿದ ಅಜ್ಞಾನದಿಂದಲೂ ಅಜ್ಞಾನಿಗಳ ಸಹವಾಸದಿಂದಲೂ ಕೋಟ್ಯಾನುಕೋಟಿ ಜನ್ಮಗಳನ್ನು ಹೊಂದುವನು. ಆ ಜನ್ಮಗಳೆಲ್ಲ ಮರಣದಲ್ಲಿ ಮುಗಿಯತಕ್ಕವುಗಳೇ. ಅವು ಹಾಗೆಯೇ ಒಂದೊಂದು ಸ್ಥಾನದಿಂದ ಸಾವಿರಾರು ಸ್ಥಾನಗಳನ್ನು, ಎಂದರೆ ದೇವ, ಮನುಷ್ಯ, ತಿರಿಯಗಾದೆ ಜನ್ಮಗಳನ್ನು ಹೊಂದುವನು. ಈ ಸ್ಥಾನಗಳು ಕೂಡ ಪತನದಲ್ಲಿಯೇ ಮುಗಿಯತಕ್ಕವುಗಳು. ಅಜ್ಞಾನದಿಂದಲೇ ಜೀವನು ಚಂದ್ರನ ಹಾಗೆ ವೃದ್ಧಿ ಹೊಂದುತ್ತಲೂ ಕ್ಷಯಿಸುತ್ತಲೂ ಇರುವನು. ಅಜ್ಞಾನವುಳ್ಳ ಜೀವನ ಸ್ವಭಾವವೇ ಇದು. ಚಂದ್ರನಿಗೆ 16 ಕಳೆಗಳುಂಟು. ಇವುಗಳಲ್ಲಿ 15 ಕಳೆಗಳು ಮಾತ್ರವೇ ವೃದ್ಧಿ ಕ್ಷಯಗಳಿಗೆ ಈಡಾಗುವವು. ಅಂದರೆ ಮೊದಲನೆಯ ದಿನದಲ್ಲಿ ಅದೃಶ್ಯವಾಗಿರತಕ್ಕ 16ನೆಯ ಕಳೆಯೊಂದು ಮಾತ್ರವೇ ಸ್ಥಿರವಾಗಿ ಉಳಿದಿರುವುದು. ಅದರಂತೆ ಜೀವನಿಗೂ 16 ಕಳೆಗಳುಂಟು. ಅವುಗಳಲ್ಲಿ ಚಿತ್ತಿನೊಡಗೂಡಿದ ಪ್ರಕೃತಿಯೊಂದು, ಜ್ಞಾನ ಕರ್ಮೇಂದ್ರಿಯಗಳು ಸೇರಿ 10, ಅಂತಃಕರಣಗಳು 4, ಈ 15 ಮಾತ್ರ ಆಗಾಗ ಬೆಳೆಯುತ್ತಲೂ ಕ್ಷಯಿಸುತ್ತಲೂ ಇರುವವು. ಕೇವಲ ಚಿತ್ತೆಂಬ 16ನೆಯದು ಮಾತ್ರ ವಿಕಾರಕ್ಕೊಳಗಾಗದೆ ಹಾಗೆಯೇ ನಿಂತಿರುವುದು. ಅಜ್ಞಾನ ಸಂಬಂಧದಿಂದ ಜೀವನು ಮೇಲೆ ಹೇಳಿದ 15 ಕಲೆಗಳೊಡನೆ ಆಗಾಗ ಜನ್ಮವನ್ನೆತ್ತುವನು. ಇವುಗಳಲ್ಲಿ 15ನೆಯ ಕಳೆ ಎಂಬುದೇ ಇವನ ಜನ್ಮಕ್ಕೆ ಕಾರಣವು. ಅದನ್ನು ಧಾಮವೆನ್ನುವರು. 16ನೆಯ ಕಲೆಯನ್ನು ಸೋಮವೆನ್ನುವರು. ಆ ಕಲೆಯೇ ಅಜ್ಞಾನದಿಂದ ಜಂತುವಾಗಿ ಹುಟ್ಟುವುದು. ಅದು ಸೂಕ್ಷ್ಮವಾದುದು. ಅದು ಇಂದ್ರಿಯಗಳನ್ನು ಉಪಯೋಗಿಸಲಾರವು. ಅದರಿಂದ ಇಂದ್ರಿಯಗಳು ಉಪಯೋಗಿಸಲ್ಪಡುವವು. ಈ 16 ಕಳೆಗಳ ಮೊತ್ತವೇ ಭೂತಗಳ ಉತ್ಪತ್ತಿಗೆ ಕಾರಣವಾಗುವುದು. ಅವುಗಳ ಸಹಾಯವಿಲ್ಲದೆ ಭೂತಗಳಿಗೆ ಉತ್ಪತ್ತಿಯಿಲ್ಲ. ಅದೇ ಪ್ರಕೃತಿ ಸಂಬಂಧವೆನಿಸುವುದು. ಜೀವನಿಗೆ ಆ ಪ್ರಕೃತಿ ಸಂಬಂಧವು ಬಿಟ್ಟು ಹೋಗುವುದೇ ಮೋಕ್ಷವು. 16 ಕಳೆಗಳುಳ್ಳ ಆ ದೇಹವನ್ನೇ ಜೀವನು ತನ್ನದೆಂದು ತಿಳಿಯುವನು. ಅದನ್ನು ತನ್ನದೆಂದು ತಿಳಿದ ಹಾಗೆಲ್ಲ ಜೀವನು ಅದರಲ್ಲಿಯೇ ಮೇಲೆ ಮೇಲೆ ತೊಳಲುತ್ತಿರಬೇಕಾಗುವುದು. ನಿರ್ಮಲವು ಶುದ್ಧವೂ ಆದ ತನ್ನ ಸ್ವರೂಪವು ತನಗೆ ತಿಳಿಯದುದರಿಂದಲೂ ಅಶುದ್ಧವಾದುದನ್ನು ಸೇವಿಸುವುದರಿಂದಲೂ ಸ್ವರೂಪತಃ ಶುದ್ಧವಾದ ಆತ್ಮವು ಅಪರಿಶುದ್ಧವಾಗುವುದು. ಜೀವನು ತಾನು ಜ್ಞಾನ ಸ್ವರೂಪನಾಗಿದ್ದರೂ ಆಗಾಗ ಅಜ್ಞಾನದ ಸಂಬಂಧವನ್ನು ಹೊಂದುವನು.
ಆತ್ಮವು ಯಾವ ದೋಷವೂ ಇಲ್ಲದುದಾದರೂ ಮೂರು ಗುಣವುಳ್ಳ ಪ್ರಕೃತಿಯ ಸೇರುವೆಯೆಂದಲೇ ತಾನು ಪ್ರಾಕೃತವೆನಿಸುವನು. ಆಗ ಕರಾಳ ಜನಕನು ಕೇಳುತ್ತಾನೆ, ಓ ಮಹಾತ್ಮ, ಸ್ತ್ರೀ ಪುರುಷರಿಗಿರುವ ಸಂಬಂಧವು ಕ್ಷರಾಕ್ಷರಗಳ ಅಂದರೆ ಪ್ರಕೃತಿ ಪುರುಷರ ಸಂಬಂಧದಂತೆ ಇರುವುದಾಗಿ ಹೇಳುವರು. ಪುರುಷನಿಲ್ಲದೆ ಸ್ತ್ರೀಯು ಗರ್ಭವನ್ನು ಧರಿಸುವುದು ಅಸಂಭವವು. ಸ್ತ್ರೀಯಿಲ್ಲದೆ ಪುರುಷನು ತಾನಾಗಿ ರೂಪವನ್ನು ಉಂಟು ಮಾಡಲಾರನು. ಅವರಿಬ್ಬರು ಅನ್ಯೋನ್ಯವಾಗಿ ಸಂಬಂಧಿಸುವುದರಿಂದಲೂ ಅವರಿಬ್ಬರ ಗುಣಗಳನ್ನು ಅನುಸರಿಸುವುದರಿಂದಲೂ ಪ್ರಾಣಿಗಳ ರೂಪ ಉಂಟಾಗುವುದು. ಸಮಸ್ತ ಜಾತಿಗಳಲ್ಲಿಯೂ ಹೀಗೆಯೇ ನಡೆಯುವವು. ಹೀಗೆ ಸ್ತ್ರೀ ಪುರುಷರ ಅನ್ಯೋನ್ಯ ಸಂಬಂಧದಿಂದ ಪ್ರಾಣಿ ರೂಪಗಳು ಋತುಕಾಲಗಳಲ್ಲಿ ಉತ್ಪನ್ನವಾಗುವವು. ಅದಕ್ಕೆ ನಿದರ್ಶನವೇನೆಂದರೆ ಅಸ್ಥಿ, ಸ್ನಾಯು, ಮಜ್ಜೆ ಎಂಬಿವು ಮೂರು ತಂದೆಯಿಂದ ಉಂಟಾಗುವುದೆಂದು, ತ್ವಕ್, ಮಾಂಸ, ಶೋಣಿತಗಳೆಂಬುವು ತಾಯಿಯಿಂದ ಉಂಟಾದುವೆಂದು ಕೇಳುವೆವು. ವೇದಗಳು ಹೀಗೆಯೇ ಹೇಳುವವು. ವೇದಗಳಲ್ಲಿಯೂ ಶಾಸ್ತ್ರಗಳಲ್ಲಿಯೂ ಹೇಳಿದುದು ಪ್ರಮಾಣವು. ವೇದಗಳ ಮತ್ತು ವೇದಗಳಿಂದ ಉಪಬೃಂಹಿತಗಳಾದ ಶಾಸ್ತ್ರಗಳ ಪ್ರಮಾಣವು ಸನಾತನವೆನಿಸಿದೆ. ಪ್ರಕೃತಿಯು ಪುರುಷನು ಒಂದೊಂದರ ಗುಣಗಳನ್ನು ನಿರೋಧಿಸುತ್ತಲೂ ಆಶ್ರಯಿಸುತ್ತಲೂ ಯಾವಾಗಲೂ ಒಂದಕ್ಕೊಂದು ಕಲತೆ ಕಲೆತೆ ಇರುವುದಾದರೆ ಮೋಕ್ಷವೇ ಇರಲಾರದೆಂದು ನನಗೆ ತೋರುವುದು. ಓ ಮಹಾತ್ಮ, ನೀನು ದಿವ್ಯ ದೃಷ್ಟಿಯುಳ್ಳವನು. ಎಲ್ಲವನ್ನೂ ನೀನು ಕಣ್ಣ ಮುಂದೆ ನಿಂತಂತೆ ನೋಡುತ್ತಿರುವೆ. ಆದುದರಿಂದ ಮೋಕ್ಷವುಂಟು ಎಂಬುದಕ್ಕೆ ಪ್ರತ್ಯಕ್ಷ ಪ್ರಮಾಣವೇನಾದರೂ ಇದ್ದರೆ ಅದನ್ನು ಕುರಿತು ನನಗೆ ತಿಳಿಸಬೇಕು. ನಾನು ಅದಕ್ಕಾಗಿ ಆತುರ ಪಡುತ್ತಿರುವೆನು. ಅನಾಮಯವು, ಅಜರವು, ಅತೀಂದ್ರಿಯವು, ದೇಹರಹಿತವು, ತನಗೆ ಮೇಲೆ ಬೇರೆ ನಿಯಾಮಕರಿಲ್ಲದುದು ಆದ ಯಾವ ಮೋಕ್ಷಸ್ಥಾನವುಂಟು ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ವಸಿಷ್ಠನು, ರಾಜ, ಈ ವಿಷಯದಲ್ಲಿ ವೇದಗಳು ಶಾಸ್ತ್ರಗಳು ನಿರೂಪಿಸುವುದಾಗಿ ಹೇಳಿದ ಪ್ರಮಾಣಗಳೆಲ್ಲ ನಿಜವೇ. ಆದರೆ ಅದನ್ನು ನೀನು ಯಥಾವತ್ತಾಗಿ ತಿಳಿದಿಲ್ಲ. ವೇದಗಳಲ್ಲಿಯೂ ಶಾಸ್ತ್ರಗಳಲ್ಲಿಯೂ ಇರುವ ಗ್ರಂಥಗಳನ್ನೆಲ್ಲ ನೀನು ಓದಿರುವೆಯಾದರೂ ಅದರ ತತ್ವವನ್ನು ನೀನು ಯಥಾವತ್ತಾಗಿ ತಿಳಿದಿಲ್ಲ. ವೇದಶಾಸ್ತ್ರಗಳ ಪ್ರವಚನವನ್ನು ಮಾಡಿ ಅದರ ನಿಜವಾದ ಅರ್ಥವನ್ನು ತಿಳಿಯದವನ ಓದುಗಾರಿಕೆಯೆಲ್ಲ ವಿಫಲವೇ. ಅರ್ಥವನ್ನು ತಿಳಿಯದವನು ವೇದವೆಂಬ ಬರೀ ಭಾರವನ್ನು ಹೊತ್ತವನೇ ಆಗುವನು. ಅರ್ಥವನ್ನು ತಿಳಿದವನಿಗೆ ಅದರ ಪಠನದಿಂದ ಉಂಟಾಗುವ ಗುಣಗಳೆಲ್ಲ ತಪ್ಪದೇ ಸಿದ್ಧಿಸುವವು. ಆ ಗ್ರಂಥದ ವಿಷಯವಾಗಿ ಬೇರೊಬ್ಬನು ಪ್ರಶ್ನೆ ಮಾಡಿದೊಡನೆ ಅದಕ್ಕೆ ಸಮರ್ಪಕವಾದ ಅರ್ಥವನ್ನು ತಿಳಿಸಬೇಕು. ಹಾಗಿಲ್ಲದೆ ಮೊದ್ದು ಬುದ್ಧಿಯುಳ್ಳ ಯಾವನು ಪಂಡಿತ ಸಭೆಯಲ್ಲಿ ತಾನು ಓದಿದುದರ ಅರ್ಥವನ್ನು ಹೇಳಲಾರನು, ಅವನಿಗೆ ಗ್ರಂಥಾರ್ಥದ ನಿರ್ಣಯವೇ ಹುಟ್ಟಿರದು.
ಮೂಢನಾದವನು ಗ್ರಂಥದ ನಿಜಾರ್ಥವನ್ನು ಹೇಳತೊಡಗಿದರು ನಿಂದೆಗೊಳಗಾಗುವನು. ಆತ್ಮಜ್ಞಾನವುಳ್ಳವರು ಕೂಡ ತಾವು ಓದಿದುದನ್ನು ಸರಿಯಾಗಿ ಗ್ರಹಿಸದೆ ಮಾತನಾಡಿದರೆ ಹಾಸ್ಯಾಸ್ಪದರಾಗುವರು. ರಾಜ, ಮಹಾತ್ಮರಾದ ಸಾಂಖ್ಯರಲ್ಲಿಯೂ ಯೋಗಶಾಸ್ತ್ರಜ್ಞರಲ್ಲಿಯೂ ಶಿಷ್ಯ ಪರಂಪರೆಯಾಗಿ ಉಪದೇಶಿಸಿದ ಮೋಕ್ಷ ವಿಷಯವನ್ನು ತಿಳಿಸುವೆನು ಕೇಳು. ಯೋಗಜ್ಞರು ಗ್ರಹಿಸಿರುವುದು, ಸಾಂಖ್ಯರು ಗ್ರಹಿಸಿರುವುದು ಒಂದೇ. ಇವೆರಡೂ ದರ್ಶನಗಳು ಒಂದೇ ಎಂದು ಗ್ರಹಿಸುವವನೇ ಬುದ್ಧಿವಂತನು. ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಪಿತ್ತ, ಮಜ್ಜೆ, ಸ್ನಾಯು ಇವೆಲ್ಲ ಇಂದ್ರಿಯಗಳಿಗೆ ಸಂಬಂಧಪಟ್ಟವುಗಳೇ. ನೀನು ಅದೇ ವಿಷಯವನ್ನು ನನಗೆ ಹೇಳಿದೆ. ದ್ರವ್ಯದಿಂದ ದ್ರವ್ಯಗಳು ಉಂಟಾಗುವವು, ಬೀಜದಿಂದ ಬೀಜವು ಹುಟ್ಟುವುದು, ಅದರಂತೆ ದೇಹದಿಂದ ದೇಹವು ಹುಟ್ಟುವುದು. ಇಂದ್ರಿಯಗಳು, ಬೀಜಗಳು, ದ್ರವ್ಯಗಳು ದೇಹವೆಂಬೆ ಒಂದರಲ್ಲಿಯೂ ಸೇರದೆ ಮಹಾನ್ ಎನಿಸಿಕೊಂಡ ಆತ್ಮನು ನಿರ್ಗುಣನು. ಅವನಿಗೆ ಗುಣಗಳು ತಾನೇ ಎಲ್ಲಿಂದ ಬರುವವು? ಗುಣಗಳು ಗುಣಗಳಿಂದಲೇ ಉಂಟಾಗಿ ತಿರುಗಿ ಅಲ್ಲಿಯೇ ಲಯಿಸುವವು. ಪ್ರಕೃತಿಯಿಂದ ಉಂಟಾದ ಗುಣಗಳು ಪ್ರಕೃತಿಯಲ್ಲಿಯೇ ಅಡಗುವವು. ಚರ್ಮ, ಮಾಂಸ, ಉದರ, ಮೇಧಸ್ಸು, ಮಜ್ಜೆ, ಪಿತ್ತ, ಎಲುಬು, ನರಗಳೆಂಬ ಇವು ಎಂಟನ್ನು ವೀರ್ಯದಿಂದಲೂ ಪ್ರಕೃತಿಯಿಂದಲೂ ಉಂಟಾದುವೆಂದು ತಿಳಿ. ಗಂಡು, ಹೆಣ್ಣು, ನಪುಂಸಕವೆಂಬ ಮೂರು ಲಿಂಗಗಳು ಹಾಗೆಯೇ ಪ್ರಕೃತಿಗೆ ಸೇರಿದವುಗಳೇ. ಹೀಗೆ ಲಿಂಗ ಭೇದವಿಲ್ಲದ ಆತ್ಮನನ್ನು ಸೇರಿ ಪ್ರಕೃತಿಯೇ ತನ್ನ ಕಾರ್ಯರೂಪವಾದ ಲಿಂಗ ಭೇದಗಳಿಂದ ತಿಳಿಯಲ್ಪಡುವುದು. ಋತುಗಳಿಗೆ ಆಕಾರವಿಲ್ಲದಿದ್ದರೂ ಹಣ್ಣು, ಹೂ, ಎಲೆ ಮೊದಲಾದವುಗಳಿಂದ ಋತುಭೇದಗಳು ಊಹಿಸಲ್ಪಡುವಂತೆ ಲಿಂಗವಿಲ್ಲದುದು ಅನುಮಾನದಿಂದ ತಿಳಿಯಲ್ಪಡುವುದು. ಆತ್ಮವೆಂಬುದು ತತ್ವಗಳಲ್ಲಿ 25ನೆಯದು, ವಿಕಾರವಿಲ್ಲದುದು, ಆದ್ಯಂತಗಳಿಲ್ಲದ ಅವನು ಸರ್ವಸಾಕ್ಷಿ ಎನಿಸಿದವನು, ನಿರಾಮಯನು. ಇಂತಹ ಆತ್ಮನು ಲಿಂಗ ಭೇದವಿದ್ದಂತೆ ಕಾಣಿಸುವನು. ಈ ಆತ್ಮನು ಗುಣಗಳಲ್ಲಿ ಕೇವಲ ಅಭಿಮಾನವುಳ್ಳವನು ಮಾತ್ರವೇ ಆದುದರಿಂದ ಅವನು ಸಹಜವಾಗಿ ನಿರ್ಗುಣನೆಂದೇ ಹೇಳಲ್ಪಡುವನು. ಗುಣವುಳ್ಳದ್ದು ಗುಣಿಯೆನಿಸುವುದು ಸಹಜವು. ನಿರ್ಗುಣನಾದ ಆತ್ಮನಿಗೆ ಗುಣಗಳ ಸಂಬಂಧವಾದರೂ ಎಲ್ಲಿಯದು? ಗುಣಗಳನ್ನು ಬಲ್ಲವರು ಹೀಗೆಂದೇ ತಿಳಿಯುವರು. ಆತ್ಮನ ಗುಣಗಳೆಲ್ಲ ಪ್ರಕೃತಿಗೆ ಸಂಬಂಧಿಸಿದಂತೆಯೇ ತಿಳಿ. ಆ ಸಂಬಂಧವಿದ್ದ ಆತ್ಮನೇ ಗುಣವುಳ್ಳವನೆಂದು ಹೇಳಲ್ಪಡುವನು. ಆ ಗುಣನಾಶದಿಂದಲೇ ಸಾಂಖ್ಯ ಯೋಗಗಳನ್ನು ಬಲ್ಲ ಮಹನೀಯರು ಬುದ್ಧಿಗಿಂತಲೂ ಅತಿಶಯಿಸಿದವನು ಸರ್ವಜ್ಞನೂ ಆದ ಪರಮಾತ್ಮನನ್ನು ಸಾಕ್ಷಾತ್ಕರಿಸುವರು. ಅಂತಹ ಸಾಂಖ್ಯ ಯೋಗಗಳನ್ನು ಬಲ್ಲ ಮೋಕ್ಷಾರ್ಥಿಗಳು ಗುಣವನ್ನು ಜಡವೆಂದು, ಪ್ರಕಾಶವಿಲ್ಲದುದೆಂದು, ಅಸ್ವತಂತ್ರವೆಂದು ತಿಳಿದ ಮೇಲೆ ಪರವೆಂದು, ನಿರ್ಗುಣವೆಂದು, ಗುಣಗಳನ್ನೆಲ್ಲ ಅತಿಕ್ರಮಿಸಿದುದೆಂದು, ಈಶ್ವರನೆಂದು, ನಿತ್ಯವೆಂದು, ಪ್ರಕೃತಿಯಲ್ಲಿ ನೆಲೆಗೊಂಡಿರತಕ್ಕುದೆಂದು ಹೇಳಲ್ಪಡುವ ಪರಮಾತ್ಮ ಸ್ವರೂಪವನ್ನು ಸಾಕ್ಷಾತ್ಕರಿಸುವರು.
ಆ ಆತ್ಮನನ್ನೇ ಪ್ರಕೃತಿಗೂ ಪ್ರಕೃತಿಯ ಗುಣಗಳಿಗೂ ನಿಯಂತ್ರವಾದ 25ನೆಯ ತತ್ವವೆಂದು ಹೇಳುವರು. ಬಾಲ್ಯ ಮೊದಲಾದ ವಯೋವಸ್ಥೆಗಳು, ಜಾಗರ ಸ್ವಪ್ನ ಸುಷುಪ್ತಿ ದಶೆಗಳು, ಜನ್ಮಾದಿ ಅವಸ್ಥೆಗಳು ಇವಕ್ಕೆಲ್ಲ ಭಯಪಟ್ಟೆ ಮುಮುಕ್ಷುಗಳು ಈ ಪ್ರಕೃತಿ ಜ್ಞಾನದಿಂದ ಸ್ಪಷ್ಟವಾಗಿ ತೋರತಕ್ಕ ಪರಮಾತ್ಮ ಸ್ವರೂಪವನ್ನು ಕಂಡುಕೊಳ್ಳುವರು. ಇಂತಹ ಪರಮಾತ್ಮ ಜ್ಞಾನವೇ ಉತ್ತಮ ಜ್ಞಾನವು. ಇದಕ್ಕೆ ವ್ಯತಿರಿಕ್ತವಾದ ವಿಷಯ ಜ್ಞಾನವು ಅಧಮವು. ಇವೇ ಜ್ಞಾನ ಅಜ್ಞಾನಗಳಿಗೆ ನಿದರ್ಶನವು. ಅಭೇದವೇ ಅಕ್ಷರವು, ಭೇದವು ಕ್ಷರವು ಎಂದರೆ ಜ್ಞಾನದಲ್ಲಿ ಏಕತ್ವವೇ ಕ್ಷರವೆಂದು, ನಾನಾತ್ವವೇ ಕ್ಷರವೆಂದು ಹೇಳಲ್ಪಡುವುದು. 25 ತತ್ವಗಳ ನಿಜಸ್ಥಿತಿಯನ್ನೆಲ್ಲ ತಿಳಿದಾಗ ಏಕತ್ವವು ಶಾಸ್ತ್ರ ಸಮ್ಮತವೆಂದು, ನಾನಾತ್ವವು ಶಾಸ್ತ್ರ ವಿರುದ್ಧವೆಂದು ವ್ಯಕ್ತವಾಗುವುದು. ತತ್ವ ತತ್ವಗಳ ಲಕ್ಷಣಗಳನ್ನು ಹೀಗೆ ಪ್ರತ್ಯೇಕಿಸಿ ತಿಳಿಯಬೇಕು. ತತ್ವಗಳು 25. ನಿಸ್ತತ್ವವೆಂಬುದು ಆ 25ಕ್ಕಿಂತಲೂ ಮೇಲಾದುದೆಂದು, ಆ 25 ತತ್ವಗಳಲ್ಲಿಯೂ ಸಂಚರಿಸತಕ್ಕುದೆಂದು ತಿಳಿದವರು ಹೇಳುವರು. ಇದರಿಂದ ಆ ಆತ್ಮವು ವರ್ಗಕ್ಕೆ ವರ್ಗವಾಗಿಯೂ ಸನಾತನವಾದುದರಿಂದ ತತ್ವಕ್ಕಿಂತಲೂ ಮೇಲಾದ ತತ್ವವಾಗಿಯೂ ಇರುವುದೆಂದು ಉದಾಹರಿಸುವರು. ಇದು 310ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.